ಹಲೋ ಫ್ರೆಂಡ್ಸ್, ಎಲ್ರಿಗೂ Shwetha Channelಗೆ ಸ್ವಾಗತ. ನಾನಿವತ್ತು ಬೆಲ್ಲದಣ್ಣಿನಿಂದ ಒಂದು juice ಮಾಡೋದು ಹೇಗೆ ಅಂತ ನಿಮಗೆ ತೋರಿಸ್ಕೊಡ್ತೀನಿ. ನಮ್ಮ ಕಡೆ ಇದನ್ನು ಬೆಲ್ಲದಣ್ಣು ಅಂತ ಕರಿತೀವಿ ಫ್ರೆಂಡ್ಸ್. ನೀವೇನಂತ ಕರಿತೀರಾ ಅಂದ್ಬಿಟ್ಟು ಕಾಮೆಂಟ್ ಮೂಲಕ ನನಗೆ ತಿಳಿಸಿ. ನೋಡಿ, ಈ ಥರ ಇರುತ್ತೆ. ಇದನ್ನು ನಾವು ಒಂದು ಗುಂಟ್ಕಲ್ಲಲ್ಲಿ ಹೊಡ್ಕೊಳ್ತೀವಿ. ಹೊಡ್ಕೊಂಡಾಗ ಈ ಥರ ಇರುತ್ತೆ. ಇದನ್ನು ನಾವು ಒಂದು ಸ್ಪೂನ್ ಮೂಲಕ ಎಲ್ಲ ನೀಟಾಗಿ ಅದರೊಳಗಿರೋ ಹಣ್ಣನ್ನೆಲ್ಲ ತಗೋಬೇಕು. ಅದರಲ್ಲಿ ಸ್ವಲ್ಪ ನಾರು ಥರ ಇರುತ್ತೆ, ಸ್ವಲ್ಪ ಬೀಜ ಇರುತ್ತೆ. ಎಲ್ಲನೂ ಕೂಡ ನಾನು ಒಂದು ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡಿದ್ದೀನಿ. ಇಲ್ಲಿ ನಾನು ಒಂದು 4 ಹಣ್ಣನ್ನು ತೊಗೊಂಡಿದ್ದೀನಿ ಫ್ರೆಂಡ್ಸ್. ನಮ್ಮನೇಲಿ ರಾಜುಗೆ ಇದು ತುಂಬ ಇಷ್ಟ ಈ juice. ಇದಕ್ಕೆ ಒಂದು ಸ್ವಲ್ಪ ಒಂದೆರಡು ಅಳ್ಳಷ್ಟು ಕಲ್ಲುಪ್ಪು ಹಾಕ್ತೀನಿ. ಹಾಗೆ ಸ್ವಲ್ಪ ಬೆಲ್ಲನ, ನೀವು ಸಕ್ಕರೆ ಇಷ್ಟ ಆದರೆ ಸಕ್ಕರೆ ಮಿಕ್ಸ್ ಮಾಡ್ಕೊಳ್ಳಿ. ಹೆಸರೇ ಹೇಳೋವಂತೆ ಬೆಲ್ಲದಣ್ಣಿಗೆ ಬೆಲ್ಲನೇ ಹಾಕಿ juice ಮಾಡೋದು ತುಂಬ ಟೇಸ್ಟಿಯಾಗಿರುತ್ತೆ. ಇದಕ್ಕೆ ಬೇಕಾದ್ರೆ ಸಕ್ಕರೆ ಮಿಕ್ಸ್ ಮಾಡ್ಕೊಂಡು ಹಾಗೆ ತಿನ್ನಲೂಬೋದು ನೀವು. ಇಲ್ಲ ಅಂದರೆ ಈ ಥರ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ನೀವು ಸ್ವಲ್ಪ ನೀರು ಬೆರೆಸ್ಕೊಂಡು ರುಬ್ಕೋಬೇಕಾಗುತ್ತೆ. ನೋಡಿ, ಏನೂ ಇಲ್ಲ, ಒಂದು 3 ಐಟಮ್ ಅಷ್ಟೇ. ಕಲ್ಲುಪ್ಪು, ಬೆಲ್ಲ, ಬೆಲ್ಲದಣ್ಣು ಮೂರನ್ನು ಹಾಕಿ ಸ್ವಲ್ಪ ನೀರು ನೀವು ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಮಿಕ್ಸಿ ಮಾಡಿಕೊಂಡ್ರೆ ಈ ಥರ ಫುಲ್ ನಯಸ್ಸಿಗೆ ನುಣ್ಣಗಾಗುತ್ತೆ. ಅದನ್ನು ನೀವು ಒಂದು ಬೌಲಲ್ಲಿ ತಗೋಬೇಕಾಗುತ್ತೆ. ಈ ಥರ ಗಟ್ಟಿ ಇರುತ್ತೆ ಫ್ರೆಂಡ್ಸ್. ನಾನು ಫುಲ್ ನೀರು ಹಾಕಲ್ಲ, ಸ್ವಲ್ಪ ಮಾತ್ರ ನೀರು ಹಾಕ್ಕೊಂಡು ರುಬ್ಕೊಳ್ತೀನಿ. ಆಮೇಲೆ ನಮ್ಗೆ ಯಾವ ಕನ್ಸಿಸ್ಟೆನ್ಸಿ ಬೇಕೋ ಆ ಥರ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ತೆಳ್ಳಗೆ ಇಷ್ಟ ಇದ್ದರೆ ನೀವು ಇನ್ನೂ ನೀರು ಮಿಕ್ಸ್ ಮಾಡ್ಕೊಳ್ಳಿ, ಗಟ್ಟಿ ಇಷ್ಟ ಇದ್ದರೆ ಹಾಗೆ ಬೇಕಾದ್ರೂ ನೀವು ಕುಡಿಬೋದು. ನಮ್ಮಮ್ಮ ಅವರೆಲ್ಲ ಇದನ್ನು ಕೈಯಲ್ಲೇ ಮಾಡ್ತಾರೆ. ನನಗೆ ಏನೋ ಇದು ರೂಢಿ ಆಗಿಬಿಟ್ಟಿದೆ. ನಾನು ಈ ಥರ ಮಿಕ್ಸಿಗೆ ಹಾಕ್ಬಿಟ್ಟು ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ನಂಗೆ ತುಂಬ ಇಷ್ಟ ಆಗುತ್ತೆ. ನೋಡಿ, ಈ ಥರ ಒಂದು ಒಳ್ಳೆ ಕನ್ಸಿಸ್ಟೆನ್ಸಿ ಬರೋ ಹಾಗೆ ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗುತ್ತೆ. ಈಗ ಈ juice ರೆಡಿ ಇದೆ. ನೋಡಿ ಫ್ರೆಂಡ್ಸ್, ಈ ಕನ್ಸಿಸ್ಟೆನ್ಸಿ ಇದೆ. ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ತುಂಬ ಹೆಲ್ದಿ ಕೂಡ ಇದು. ಇದು ನಮ್ಮ ಊರ ಕಡೆ ಎಲ್ಲ ಹೋದಾಗ ಸಿಗುತ್ತೆ ನಮಗೆ ಬೆಲ್ಲದಣ್ಣು. ತಗೊಬರ್ತೀನಿ. ಅದನ್ನು ಫ್ರಿಜ್ಜಲ್ಲಿ ಇಟ್ಕೊಂಡು ಹಣ್ಣು ಆದಮೇಲೆ ಫ್ರಿಜ್ಜಲ್ಲಿ ಇಟ್ಟಿರ್ತೀನಿ. ಯಾವಾಗ ಬೇಕೋ ಅವಾಗ ನಾನು ಈ ಥರ ಮಾಡಿಡ್ತೀನಿ. ಈ ಥರ juice ಕೂಡ ಮಾಡಿ ನೀವು 2 ದಿನ ಬೇಕಾದ್ರೂ ಫ್ರಿಜ್ಜಲ್ಲಿ ಇಟ್ಟು ಕುಡಿಬೋದು. ನನ್ನ ಹಸ್ಬೆಂಡ್ಗಂತೂ juice ಅಂದರೆ ತುಂಬ ಇಷ್ಟ. ಅದರಲ್ಲಿ ಬೆಲ್ಲದಣ್ಣಿನ juice ಕೂಡ ತುಂಬ ಇಷ್ಟಪಟ್ಟು ಕುಡಿತಾರೆ. ಅವರು ಈಗ ಆಫೀಸಿಂದ ಬರೋ ಟೈಮ್ ಆಗಿದೆ. ಸೊ ನಾನು ಕರೆಕ್ಟಾಗಿ ರೆಡಿ ಮಾಡಿದ್ದೀನಿ. ಟೇಸ್ಟ್ ನೋಡಿದ್ರು, ತುಂಬ ಚೆನ್ನಾಗಿದೆ ಅಂತ ಹೇಳಿದ್ರು. ನಮ್ಮ ತಾಯಿ ಕೈಯಲ್ಲೇ ಮಾಡ್ತಾರೆ ಫ್ರೆಂಡ್ಸ್ ಈ juice, ತುಂಬ ಇಷ್ಟಪಟ್ಟು ಕುಡಿತಾರೆ ಅವರು. ನನಗೆ ಸ್ವಲ್ಪ juice ಅಂದರೆ ಅಷ್ಟು ಇಷ್ಟ ಆಗಲ್ಲ, ಬಟ್ ಮಾಡಿದ್ದೀನಲ್ಲ ಟೇಸ್ಟ್ ನೋಡೋಣ ಅಂತ ಟೇಸ್ಟ್ ನೋಡಿದೆ, ಚೆನ್ನಾಗಿ ಬಂದಿತ್ತು ಫ್ರೆಂಡ್ಸ್. ನೀವು ಕೂಡ ಒಂದು ಸಲ ಟ್ರೈ ಮಾಡಿ ನೋಡಿ. ಇಲ್ಲಿಗೆ ನಾನು ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಶೇರ್, ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕಾಗಿ thank you so much.